ಹೊಸಕೋಟೆಯ the ಟೌನ್ ಕೋ ಆಪರೇಟಿವ್ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ನಾಗರಾಜ್ ಆಯ್ಕೆ. ಹೌದು, ಈ ಹಿಂದೆ ಅಧ್ಯಕ್ಷರಾಗಿದ್ದ ಅಫ್ಸರ್ ಅವರು ನೂತನ ಅಧ್ಯಕ್ಷರಿಗೆ ಅಧಿಕಾರ ಹಸ್ತಾಂತರ ಮಾಡಿ ನಂತರ ಅಭಿನಂದನೆ ತಿಳಿಸಿ ಮಾತನಾಡಿದ ಅವರು, ನೂರ ಹನ್ನೆರಡು ವರ್ಷಗಳ ಇತಿಹಾಸವಿರುವ the ಟೌನ್ ಕೋ ಆಪರೇಟಿವ್ ಬ್ಯಾಂಕ್ನ ನಲವತ್ತನೇ ಅಧ್ಯಕ್ಷರಾಗಿ ನಾಗರಾಜ್ ಆಯ್ಕೆಯಾಗಿದ್ದಾರೆ. ಈಗಾಗಲೇ ನಮ್ಮ ನಾಯಕರಾದ ಎಂಟಿಬಿ ನಾಗರಾಜ್ ಅವರ ಆಶೀರ್ವಾದದಿಂದ ಈ ಹಿಂದೆ ನಡೆದ ಚುನಾವಣೆಯಲ್ಲಿ ಎಲ್ಲ ನಿರ್ದೇಶಕರು ಆಯ್ಕೆಯಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾ ಬ್ಯಾಂಕಿನ ಉತ್ತಮ ಆಡಳಿತ ನಡೆಸಿ ಲಾಭದತ್ತ ಕೊಂಡೊಯ್ಯುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು. ಇನ್ನು ನೂತನ ಅಧ್ಯಕ್ಷರಾದ ನಾಗರಾಜ್ ಮಾತನಾಡಿ, ನನ್ನ ಆಯ್ಕೆ ಮಾಡಿ ಸಹಕರಿಸಿದ ಎಲ್ಲ ಸದಸ್ಯರು ಹಾಗೂ ಆಡಳಿತ ಮಂಡಳಿಗೆ ಶುಭ ಕೋರುತ್ತಾ ಬ್ಯಾಂಕಿನ ಆಡಳಿತವನ್ನು ನನ್ನ ಅವಧಿಯಲ್ಲಿ ಮತ್ತಷ್ಟು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತೇನೆ ಎಂದು ತಿಳಿಸಿದ್ದಾರೆ. Bureau report, N K S T four news, Hosakote.
ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಮ್ಮೆಲ್ಲರ ಮೆಚ್ಚಿನ ನಾಯಕರಾದ ಮಾಜಿ ಸಚಿವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಎಂ ಟಿ ಬಿ ನಾಗರಾಜಣ್ಣವರಿಗೆ ಮೊದಲನೇದಾಗಿ ನನ್ನ ಕೃತಜ್ಞತೆಗಳು. ಹಾಗೂ ಅದೇ ರೀತಿ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಅಪ್ಸರ್ ಆಗಿರ್ಬೋದು, ಬಾಲಣ್ಣವರಾಗಿರ್ಬೋದು, ನವೀನ್ ಅಣ್ಣವರಾಗಿರ್ಬೋದು ಮತ್ತು ಎಲ್ಲ ನಿರ್ದೇಶಕರ ಒಮ್ಮತ ಆಯ್ಕೆಯಿಂದ ನಾನು ಇವತ್ತು ಅಧ್ಯಕ್ಷರಾಗಿರುತ್ತೇನೆ. ಹಾಗೂ ಎಲ್ಲ ಟೌನಿನ ಷೇರುದಾರರಿಗೂ ಹಾಗೂ ನಮ್ಮ ಮುಖಂಡರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ.
The ಟೌನ್ ಕೋಆಪರೇಟಿವ್ ಬ್ಯಾಂಕಿನ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ನಮ್ಮ ಸ್ನೇಹಿತರಾದ ಬಿ ನಾಗರಾಜ್ ಅವರಿಗೆ ನಮ್ಮೆಲ್ಲ ನಿರ್ದೇಶಕರ ಮತ್ತು ಆಡಳಿತ ಮಂಡಳಿ ಸದಸ್ಯರಿಂದ ನಾವು ಇವತ್ತು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಜೊತೆಗೆ ಏನು ಒಂದು ನಮ್ಮ the ಟೌನ್ ಕೋಆಪರೇಟಿವ್ ಬ್ಯಾಂಕ್ ಒಂದು ನೂರ ಹನ್ನೆರಡು ವರ್ಷದ ಒಂದು ಇತಿಹಾಸವುಳ್ಳ ಒಂದು ಬ್ಯಾಂಕ್ ಇದು. ಈ ಬ್ಯಾಂಕಿಗೆ ಇವತ್ತು ಬಿ ನಾಗರಾಜ್ ಅವರು ನಲವತ್ತನೇ ಅಧ್ಯಕ್ಷರಾಗಿ ಇವತ್ತು ಆಯ್ಕೆ ಆಗ್ತಾ ಇದ್ದಾರೆ. ಇದ್ರ ಹಿಂದೆ ಒಂದು ವರ್ಷಗಳ ಕಾಲ ನಾನು ಅಧ್ಯಕ್ಷನಾಗಿ ಈ ಬ್ಯಾಂಕಿನಲ್ಲಿ ಸೇವೆ ಸಲ್ಲಿಸಿದೆ. ಈಗ ನಮ್ಮ ಬಿ ನಾಗರಾಜ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ನಾಯಕರಾದ ಎಂ ಟಿ ಬಿ ನಾಗರಾಜಣ್ಣ ಅವರು ಏನು ಒಂದು ನಾಲ್ಕು ವರ್ಷ ಹಿಂದೆ ನಡೆದಂಥ ಚುನಾವಣೆಯಲ್ಲಿ ನಮ್ಮೆಲ್ಲರೂ ಅಭ್ಯರ್ಥಿಗಳಿಗೆ ಆಯ್ಕೆ ಮಾಡಿ ಅವರ ಒಂದು ಆಶೀರ್ವಾದದಿಂದ ಇವತ್ತು ನಾವು ಇವತ್ತು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀವಿ. ಅವರ ಒಂದು ಆಶೀರ್ವಾದದಿಂದ ಇವತ್ತು ನಾವು ಉಪಾಧ್ಯಕ್ಷರು ಅಧ್ಯಕ್ಷರಾಗಿ ಆಯ್ಕೆಗೆ ಎಲ್ಲರೂ ನಮ್ಮ ಈ ನನ್ನಿಂದ ಹಿಂದೆ ಆಗಿರಿ ಹಿಂದೆ ಅಪ್ಪಯ್ಯ ಕೃಷ್ಣಪ್ಪ ಅವರಾಗಿರ್ಬೋದು, ಬಾಲಚಂದ್ರನ್ ಅವರಾಗಿರ್ಬೋದು, ನಾನಾಗಿರ್ಬೋದು, ಈಗ ನಮ್ಮ ನಾಗರಾಜ್ ಆಗಿರ್ಬೋದು, ನಾವೆಲ್ಲರೂ ಸೇರಿ ನಮ್ಮ ಇಡೀ ನಮ್ಮ ಬ್ಯಾಂಕಿನ ಸುಮಾರು ಒಂದು ಹದಿನೆಂಟರಿಂದ ಹತ್ತೊಂಬತ್ತು ಸಾವಿರ ಷೇರು ದಾರಿಗೆ ನಾವು ಸೇವೆಯನ್ನು ಸಲ್ಲಿಸಿದ್ದೀವಿ.
ಬರುವ ಮುಂದಿನ ದಿನಗಳಲ್ಲಿ ನಮ್ಮ ಏನು ಹೊಸದಾಗಿ ಆಯ್ಕೆಯಾಗಿರೋ ಅಧ್ಯಕ್ಷರು ಕೂಡ ನಮ್ಮ ಷೇರ್ದಾರರಿಗೆ ಅನುಕೂಲ ಆಗೋ ಒಂದು ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಮ್ಮೆಲ್ಲ ಆಡಳಿತ ಮಂಡಳಿ ಸದಸ್ಯರು, ನಮ್ಮೆಲ್ಲ ಒಂದು ಷೇರ್ದಾರರು, ಸಿಬ್ಬಂದಿಯವರು ಎಲ್ಲರೂ ನಾವು ಅವ್ರಿಗೆ ತುಂಬ ಹೃದಯದ ಒಂದು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಓಕೆ.